Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಮೋದಿ ಮೋದಿ ಅಂತ ಘೋಷಣೆ ಕೂಗೋರ ಕಪಾಳಕ್ಕೆ ಹೊಡಿಬೇಕು ಅಂದಿರೋ ಸಚಿವ Shivaraj Tangadagi ಯಾರು ಗೊತ್ತಾ? ಇವರ ಹಿನ್ನೆಲೆ ಏನು? ಎಷ್ಟು ಕೋಟಿ ಆಸ್ತಿ ಮಾಡಿದ್ದಾರೆ? ಮೋದಿ ವಿರುದ್ಧ ಇವರಿಗೆ ಇಷ್ಟೊಂದು ಸಿಟ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಯಾರು ಈ Shivaraj Tangadagi? ಫ್ರೆಂಡ್ಸ್, Shivaraj Tangadagi Siddaramaiah ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿರೋರು. ಇವರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗಳ ಜವಾಬ್ದಾರಿ ನೀಡಲಾಗಿದೆ. ಜೊತೆಗೆ Koppal ಜಿಲ್ಲೆಯಲ್ಲಿ ಬರುವ Kanakagiri ಎಸ್ಸಿ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಎಂಎಲ್ಎ ಕೂಡ ಹೌದು. ಗೆದ್ದಾಗಲೆಲ್ಲ ಮಂತ್ರಿಯಾಗಿದ್ದಾರೆ. ಹೌದು ಫ್ರೆಂಡ್ಸ್, ಶಿವರಾಜ್ ತಂಗಡಗಿಯ ಅದೃಷ್ಟವೋ ಏನೋ ಗೊತ್ತಿಲ್ಲ, ಇವರು ಗೆದ್ದಾಗಲೆಲ್ಲ ಮಂತ್ರಿಯಾಗಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ Kanakagiri ಯಿಂದ ಪಕ್ಷೇತರರಾಗಿ ನಿಂತು ಗೆದ್ದಿದ್ರು. ಆಗ ಯಡಿಯೂರಪ್ಪ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟು ಸಚಿವರಾಗಿದ್ರು. ಬಳಿಕ ಎರಡು ಸಾವಿರದ ಹದಿಮೂರರ ವಿಧಾನಸಭೆ ಚುನಾವಣೆಗೆ ಕಾಂಗ್ರೆಸ್ನಿಂದ ಗೆದ್ದು Siddaramaiah ಸರ್ಕಾರದಲ್ಲಿ ಮಂತ್ರಿಯಾದ್ರು. ಆದ್ರೆ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲ ಸೋಲು ಕಾಣಬೇಕಾಯ್ತು. ನಂತರ ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಬರೋಬ್ಬರಿ ನಲವತ್ತೆರಡು ಸಾವಿರ ಓಟ್ಗಳ ಅಂತರದಿಂದ ಜಯಭೇರಿ ಬಾರಿಸಿದ್ರು. Siddaramaiah ಸರ್ಕಾರದಲ್ಲಿ ಮತ್ತೊಮ್ಮೆ ಮಂತ್ರಿ ಪಟ್ಟ ಗಿಟ್ಟಿಸಿಕೊಂಡ್ರು. ಎಷ್ಟು ಕೋಟಿ ಆಸ್ತಿ ಮಾಡಿದ್ದಾರೆ? ಮೂರು ಬಾರಿ ಸಚಿವರಾಗಿರೋ Shivaraj Tangadagi ಎಷ್ಟು ಆಸ್ತಿ ಮಾಡಿದ್ದಾರೆ ಅನ್ನೋ ಕುತೂಹಲ ಸಾಕಷ್ಟು ಜನರಿಗೆ ಇರಬಹುದು. ಇವರು ತಮ್ಮ ಕುಟುಂಬದ ಒಟ್ಟು ಆಸ್ತಿ ಹದಿನೇಳು ಕೋಟಿ ರೂಪಾಯಿ ಅಂತ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆ ಟೈಮಲ್ಲಿ ಘೋಷಿಸಿಕೊಂಡಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಇವರ ಬಳಿ ಇದ್ದಿದ್ದು ಬರೀ ಐದು ಕೋಟಿ ಆಸ್ತಿ. ಸೊ ಐದು ವರ್ಷದಲ್ಲಿ ಇವರ ಆಸ್ತಿ ಸುಮಾರು ಇನ್ನೂರೈವತ್ತು ಪರ್ಸೆಂಟ್ ಹೆಚ್ಚಾಗಿದೆ ಅನ್ನೋದು ಗಮನಾರ್ಹ. ಪ್ರಧಾನಿ ಮೋದಿ ವಿರುದ್ಧ ಸಿಟ್ಯಾಕೆ? ಮೋದಿ ವಿರುದ್ಧ ಶಿವರಾಜ್ ತಂಗಡಗಿಗೆ ಹಲವು ವಿಚಾರಗಳಲ್ಲಿ ಸಿಟ್ಟಿರಬಹುದು. ಅದರಲ್ಲಿ ಪ್ರಮುಖವಾಗಿರೋದು ಉದ್ಯೋಗ ಸೃಷ್ಟಿ ಮಾಡಿಲ್ಲ ಅಂತ. ಇದೇ ವಿಚಾರವನ್ನ ಉಲ್ಲೇಖಿಸಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ತಂಗಡಗಿ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂದಿದ್ರು. ಯಾರಿಗಾದ್ರೂ ಉದ್ಯೋಗ ಕೊಟ್ರಾ? ಉದ್ಯೋಗ ಕೇಳಿದ್ರೆ ಪಕೋಡ ಬಜ್ಜಿ ಮಾರೋಕೆ ಹೋಗಿ ಅಂದ್ರು. ನಾಚಿಕೆ ಆಗ್ಬೇಕು. ಇನ್ನು ಅವರ್ಯಾರೋ ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂದ್ರೆ ಅವರಿಗೆ ಕಪಾಳಕ್ಕೆ ಹೊಡಿಬೇಕು ಅಂತ ಹೇಳಿಕೆ ಕೊಟ್ರು. ಇದರ ಬೆನ್ನಲ್ಲೇ Shivaraj Tangadagi ವಿರುದ್ಧ ಸಿಡಿದೆದ್ದಿರೋ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದೆ. CT Ravi ಮಾತನಾಡಿ, Shivaraj Tangadagi ಅವರಪ್ಪಂಗೆ ಹುಟ್ಟಿದ್ರೆ ಕಪಾಳ ಮೋಕ್ಷ ಮಾಡಲಿ ಅಂತ ಹೇಳೋಣ ಅನ್ನಿಸ್ತು ಎಂದಿದ್ದಾರೆ. ಸಿಟಿ ರವಿಗೆ ತಿರುಗೇಟು ಕೊಟ್ಟಿರೋ ತಂಗಡಗಿ, ನೀವ್ಯಾರಿಗೆ ಹುಟ್ಟಿದ್ರಿ ಅಂತ ನಾನು ಕೇಳ್ಬೋದಿತ್ತು, ಆದ್ರೆ ನಾನು ಆ ಲೆವೆಲ್ಗೆ ಇಳಿಯಲ್ಲ.
ನಾನು ಹುಟ್ಟಿದ್ದು ಯಾರಿಗೆ, ನೀನ್ ಹುಟ್ಟಿದ್ದು ಯಾರಿಗೆ ಅನ್ನೋದು ನಮ್ಮ ನಮ್ಮ ತಾಯಂದಿರಿಗೆ ಗೊತ್ತು. ಇನ್ನೂ ಅನುಮಾನ ಇದ್ರೆ ನನ್ನ ತಾಯಿಯನ್ನ ಬೇಕಿದ್ರೆ ಬಿಜೆಪಿ ಆಫೀಸ್ಗೆ ಕರ್ಕೊಂಡ್ ಬರ್ತೀನಿ, ಕೇಳ್ಕೊಳ್ಳಿ ಎಂದಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಮೋದಿ ಮೋದಿ ಅನ್ನೋರ ಕಪಾಳಕ್ಕೆ ಹೊಡಿರಿ ಅಂದಿರೋ Shivaraj Tangadagi ಯಾರು, ಇವರ ಹಿನ್ನೆಲೆ ಏನು, ಎಷ್ಟು ಶ್ರೀಮಂತರು, ಮೋದಿ ಮೇಲೆ ಇವರಿಗೆ ಸಿಟ್ಯಾಕೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇಂಥ Shivaraj Tangadagi ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.